ನಮಸ್ತೆ. ಇವತ್ತು ಪಾವನಿಗೆ ಎದ್ದಿದ ತಕ್ಷಣ ಸ್ವಲ್ಪ ಸೋಫಾ ಎಲ್ಲ ಕ್ಲೀನ್ ಮಾಡ್ಕೊಡಮ್ಮ ಅಂತ ಹೇಳಿದೆ. ಅವಳು ಅದನ್ನೆಲ್ಲ ಕ್ಲೀನ್ ಮಾಡ್ಕೊಡ್ತಿದ್ಲು. ನಾನು ಮತ್ತೆ ಹನಿ ಇಬ್ರು ಕಿಚನ್ ಅಲ್ಲಿ ಅಡ್ಗೆ ಮತ್ತೆ ಟಿಫನ್ ಕೆಲಸಗಳನ್ನ ಮಾಡ್ಕೊಂತಾ ಇದ್ವಿ. ಇವಾಗ ಸೆಕೆಂಡ್ PU ಅವ್ರಿಗೆ ಮಿಡ್ ಟರ್ಮ್ ಎಕ್ಸಾಮ್ಸ್ ಸ್ಟಾರ್ಟ್ ಆಗಿದೆ. ಸೊ ನಮ್ಮ ಪಾವನಿನೂ ಸೆಕೆಂಡ್ PU ಆಗಿರೋದ್ರಿಂದ ಅವಳಿಗೂ ಎಕ್ಸಾಮ್ ಇತ್ತು. ಇನ್ನ ನಮ್ಮ ಮನೆಯವರು ಯಾವಾಗೆಲ್ಲ ಅವ್ರಿಗೆ ಫ್ರೀ ಟೈಮ್ ಸಿಗುತ್ತೆ, ಆ ಟೈಮಲ್ಲಿ ಮಕ್ಳಿಬ್ಬರದು ಸ್ಟಡೀಸ್ ಅಲ್ಲಿ ತುಂಬಾನೇ ಸಪೋರ್ಟ್ ಮತ್ತೆ ಹೆಲ್ಪ್ ಮಾಡ್ತಾರೆ. ಅವಳಿಗೆ ಎಕ್ಸಾಮ್ ಇತ್ತಲ್ವಾ ಅಂತ ಹೇಳಿ ಕ್ವಶನ್ಸ್ ಅನ್ನ ಕೇಳ್ತಾ ಇದ್ರು, ಅವಳು ಯಾವ ರೀತಿ ಪ್ರಿಪೇರ್ ಆಗಿದ್ದಾಳೆ ಅಂತ ಅನ್ಬಿಟ್ಟು. ಮಕ್ಕಳು ಎಷ್ಟೇ ದೊಡ್ಡವರಾದ್ರೂ ಪ್ರತಿ ಹಂತದಲ್ಲೂ ಪೇರೆಂಟ್ ಸಪೋರ್ಟ್ ಮತ್ತೆ ಹೆಲ್ಪ್ ಅನ್ನೋದು ಅವ್ರಿಗೆ ಬೇಕಾಗತ್ತೆ ಅಲ್ವಾ? ನಮ್ಮ ಮನೆಯವರು ಸಿಕ್ಕಾಪಟ್ಟೆ ಟ್ರಾವೆಲ್ ಮಾಡ್ತಾರೆ. ಅವರು ಆಫೀಸ್ ಕೆಲಸದ ಮೇಲೆ ಕ್ಯಾಂಪ್ಸ್ ಮತ್ತೆ ಫೀಲ್ಡ್ ವರ್ಕ್ಸ್ ಅಂತ ಹೋಗ್ತಾ ಇರ್ತಾರೆ. ಇದರಿಂದ ಅವ್ರಿಗೆ ಮಸಲ್ ಪೇನ್ಸು, ಜಾಯಿಂಟ್ ಪೇನ್ಸು ಮತ್ತೆ ಮಂಡಿ ನೋವು ಅನ್ನೋದು ಫ್ರೀಕ್ವೆಂಟ್ಲಿ ಬರ್ತಾನೆ ಇರತ್ತೆ. ಸೊ ನಾವು ಡಾಕ್ಟರ್ನ ಕನ್ಸಲ್ಟೇಷನ್ ಮಾಡಿದ್ವಿ. ಅವಾಗಿಂದ ಅವರು ಅಮೃತ್ ನೋನಿ ಅವರ ಆರ್ಥೋಪ್ಲಸ್ ನ ತಗೋತಾ ಇದ್ದಾರೆ. ಇದನ್ನ 15 ml ಅಷ್ಟು ಅವರು ಬಿಸಿನೀರ್ಗೆ ಹಾಕೊಂಡು ಮಿಕ್ಸ್ ಮಾಡಿ ಕುಡಿತಾರೆ. ಇಲ್ಲಿ 80% ನೋನಿ ಅನ್ನೋ ರಸನ್ ಜೊತೆಗೆ ಎರಂಡಮೂಲ ರಾಸ್ನಾನು ಇರೋದ್ರಿಂದ ಯಾರಿಗೆಲ್ಲ ಮಂಡಿ ನೋವು, ಜಾಯಿಂಟ್ ಪೇನ್ಸು, ಮೈಕೈ ನೋವು ಇದೆಲ್ಲ ಇದೆ, ಅವ್ರಿಗೆಲ್ಲ ತುಂಬಾನೇ ಒಳ್ಳೇದು. ಹಾಗೆ ಇದು ಹ್ಯೂಮನ್ ಕ್ಲಿನಿಕಲ್ ಟ್ರಯಲ್ ಸಹ ಆಗಿದೆ ಮತ್ತೆ ಆಯುರ್ ಸರ್ಟಿಫಿಕೇಟ್ ಸಹ ಇದಕ್ಕೆ ಸಿಕ್ಕಿದೆ. ಸೊ ಆಲ್ಮೋಸ್ಟ್ ಒಂದು 6 ಮಂತ್ಸ್ ಇಂದ ತಗೊಂತಾ ಇದ್ದಾರೆ. ನೀವು ಅನ್ಕೊಬೋದು, ಇದು ತಗೊಂಡಿದ ತಕ್ಷಣ ಇಮಿಡಿಯೇಟ್ ಆಗಿ ನಮ್ಗೆ ರಿಸಲ್ಟ್ ಸಿಕ್ಬಿಡತ್ತಾ ಅಂತ ಹೇಳಿ. ಆ ತರ ಏನಿಲ್ಲ. ಅಟ್ಲೀಸ್ಟ್ ಒಂದು 3 ಮಂತ್ಸ್ ಇಂದಾದ್ರೂ ನಾವು ತಗೊಬೇಕಾಗತ್ತೆ. ಮತ್ತೆ ಡಾಕ್ಟರ್ ಏನೇನ್ ಡಯಟ್ ಹೇಳಿರ್ತಾರೆ, ಅದನ್ನೆಲ್ಲ ನಾವು ಫಾಲೋ ಮಾಡ್ಬೇಕಾಗತ್ತೆ. ಅವಾಗ ಇದ್ರ ಬೆಸ್ಟ್ ರಿಸಲ್ಟ್ ಅನ್ನೋದು ನಮ್ಗೆ ಸಿಗುತ್ತೆ. ಸೊ ನಿಮ್ಮಲ್ಲೂ ಯಾರಿಗಾದ್ರೂ ಮಸಲ್ ಪೇನ್ಸು, ಮೈಕೈ ನೋವು, ಜಾಯಿಂಟ್ ಪೇನ್ಸು, ಹಾಗೆ ಮಂಡಿ ನೋವು ಇದೆ ಅಂತಂದ್ರೆ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಮಾಡಿದ್ರೆ ನೀವು ನಿಮ್ಗೆ ಫ್ರೀ ಡಾಕ್ಟರ್ ಕನ್ಸಲ್ಟೇಷನ್ ಇರುತ್ತೆ. ಸೊ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ನೀವು ಇದನ್ನ ತಗೊಳ್ಬೋದು.